ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನಲ್ಲಿ ನಾವು ನಮ್ಮ ವಿದ್ಯಾಶಾರದೆ ವತಿಯಿಂದ ತಾಲೂಕು ಹಿಂದುಳಿದ ವರ್ಗಗಳ ಒಂದು ಕಲ್ಯಾಣಾಧಿಕಾರಿಗೆ 100 ಅಂಕಗಳ ಒಂದು ಫುಲ್ ಲೆಂತ್ ಟೆಸ್ಟ್ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತಾ ಇದ್ದೀವಿ. ಮತ್ತು ನೀವು ಆನ್ಲೈನ್ ಟೆಸ್ಟು ಸಹ ಅಟೆಂಡ್ ಮಾಡ್ಬೋದು ಮತ್ತು ಅದರ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ PDF ಸಹ ಇರುತ್ತೆ. ಈಗಾಗಲೇ ನಿಮ್ಗೆ ಗೊತ್ತಿರುವ ಹಾಗೆ ಈ ಒಂದು ನಿರ್ದಿಷ್ಟ ಪತ್ರಿಕೆಗೆ ಸಂಬಂಧಪಟ್ಟಂತೆ ಒಂದು ಆನ್ಲೈನ್ ಬ್ಯಾಚ್ ಕೋರ್ಸ್ ಸ್ಟಾರ್ಟ್ ಆಗಿರುವಂಥದ್ದು. August 04ರಂದು ಫಸ್ಟ್ ಟೆಸ್ಟ್ ಕಂಡಕ್ಟ್ ಮಾಡಿದ್ವಿ. August 11 ನಿನ್ನೆ ಎರಡನೇ ಟೆಸ್ಟ್ ಇತ್ತು. ಇನ್ನು 18 ಮತ್ತು ಸೆಪ್ಟೆಂಬರ್ 2ನೇ ತಾರೀಕು 3 ಮತ್ತು 4ನೇ ಟೆಸ್ಟ್ಗಳನ್ನು ಕಂಡಕ್ಟ್ ಮಾಡ್ತೀವಿ. ಇದರ ಒಂದು ಫೀಸ್ ಬಂದುಬಿಟ್ಟು 1200 ರೂಪಾಯಿ ಇರುತ್ತೆ. ಒಂದು ಟೆಸ್ಟ್ಗೆ 300 ರೂಪಾಯಿ. ಮತ್ತು ಈ ಒಂದು ಆನ್ಲೈನ್ ಟೆಸ್ಟನ್ನು ನೀವು ಅಟೆಂಡ್ ಮಾಡಬೇಕಿದ್ರೆ 9380850076 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಎಲ್ಲ 100 ಕ್ವಶನ್ಸು ಫುಲ್ ಲೆಂತ್ ಎಕ್ಸ್ಪ್ಲನೇಷನನ್ನು ಹೊಂದಿರುವಂಥದ್ದು. ಅದು ಯಾವ ರೀತಿ ಇರುತ್ತೆ ಅನ್ನೋದನ್ನು ತೋರಿಸ್ತೀವಿ. ಮತ್ತು ನೀವೇನಾದರೂ ಆನ್ಲೈನ್ ಲೈವ್ ಕ್ಲಾಸ್ಗೆ ಜಾಯ್ನ್ ಆಗಬೇಕಿದ್ರೆ ಈಗ ರಿವಿಷನ್ ಕ್ಲಾಸ್ಗಳು ಪ್ರಾರಂಭ ಆಗಿವೆ ಮತ್ತು 40ಕ್ಕಿಂತ ಹೆಚ್ಚು ರೆಕಾರ್ಡಿಂಗ್ ಕ್ಲಾಸ್ಗಳು ಸಹಿತ ಲಭ್ಯ ಇರುವಂಥದ್ದು. ಇದರ ಫೀಸ್ ಬಂದುಬಿಟ್ಟು 2000 ರೂಪಾಯಿ ಇರುತ್ತೆ. ಕಂಪ್ಲೀಟ್ 15 ಚಾಪ್ಟರ್ಸ್ PDF notes ಕೊಡ್ತೀವಿ. ಲೈವ್ ಕ್ಲಾಸ್ ಇರುತ್ತೆ, ರೆಕಾರ್ಡಿಂಗ್ ಕ್ಲಾಸಸ್ ಇರುತ್ತೆ, Doubt clear session ಇರುತ್ತೆ ಮತ್ತು ಸಾಕಷ್ಟು ವಿದ್ಯಾರ್ಥಿಗಳು ಇದರ ಪ್ರಯೋಜನವನ್ನು ಪಡೆದಿರುವಂಥದ್ದು. ನೋಡಿ ಯಾವ ರೀತಿ ಇರುತ್ತೆ ಕ್ವಶನ್ಸ್ಗಳು ಮತ್ತು ಅದರ ಸಂಪೂರ್ಣವಾದಂಥ ಒಂದು ಎಕ್ಸ್ಪ್ಲನೇಷನ್. ಇದು ಕ್ವಶನ್ ಬಂದುಬಿಟ್ಟು ದೈನಂದಿನ ಚಟುವಟಿಕೆಗಳ ವೇಳಾಪಟ್ಟಿ ಯಾವ ನಮೂನೆಯಲ್ಲಿರುತ್ತದೆ, ವಿದ್ಯಾರ್ಥಿಗಳ ದೈನಂದಿನ ಚಟುವಟಿಕೆ ನೋಡಿ, ಅದರ ಒಂದು ಕಂಪ್ಲೀಟ್ ಆಗಿರುವಂಥ ಒಂದು ಎಕ್ಸ್ಪ್ಲನೇಷನ್ ಇದು. ಅನುಬಂಧಗಳನ್ನು ಯಾವ ಯೂಸ್ ಮಾಡ್ತಾರೆ ಹಾಸ್ಟೆಲ್ಗಳಲ್ಲಿ, ಇದೆಲ್ಲ ಕಂಪ್ಲೀಟ್ ಎಕ್ಸ್ಪ್ಲನೇಷನ್. ಇನ್ನು ಎರಡನೇದು, ಹಿಂದುಳಿದ ಕಲ್ಯಾಣ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ವಸತಿ ನಿಲಯಗಳಿಗೆ ಭೇಟಿ ನೀಡಿದಾಗ ತನಿಖೆ ಮಾಡಿದ ಸಮಸ್ಯೆಗಳನ್ನ ಪುಸ್ತಕದಲ್ಲಿ ನಮೂದಿಸುವ ಪರೀಕ್ಷಣಾ ರಿಜಿಸ್ಟರ್ ಎಷ್ಟು ಪುಟಗಳನ್ನು ಹೊಂದಿರುತ್ತೆ. ಕಂಪ್ಲೀಟಾಗಿ ಎಲ್ಲ ಒಂದು ಪ್ರಶ್ನೆಗಳು ಒಂದು ಎಕ್ಸ್ಪ್ಲನೇಷನ್ ಇರುವಂಥದ್ದು. ಈಗ ಭಾಳ ಸಲ ಭಾಳ ವಿದ್ಯಾರ್ಥಿ ಕೇಳ್ತಾ ಇದ್ದರು, ಒಂದು ಹಾಸ್ಟೆಲ್ಗಳಲ್ಲಿ ಮೆಟ್ರಿಕ್ ಪೂರ್ವ ಮೆಟ್ರಿಕ್ ನಂತರ ಭೋಜನ ವೆಚ್ಚ ಎಷ್ಟಕ್ಕೆ ಚೇಂಜ್ ಆಗಿದೆ ಅಂತ. ನೋಡಿ, ಪ್ರೀ ಮೆಟ್ರಿಕ್ ಈಗ ಮುಂಚೆ 1650 ಈಗ 1750, ಮೆಟ್ರಿಕ್ ನಂತರ 1750 ಇತ್ತು 1850 ಆಗಿದೆ. ಮತ್ತು ಆಶ್ರಮ್ ಸ್ಕೂಲು 1350 ಇತ್ತು, ಈಗ 1450 ಆಗಿರುವಂಥದ್ದು. ಉಳಿದಂಥವುಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲ. 10 ತಿಂಗಳಿಗೆ ಖಾಸಗಿ ಮೆಟ್ರಿಕ್ ಪೂರ್ವ ಮೆಟ್ರಿಕ್ ನಂತರ 1250, ಅನುದಾನಿತ ಮೆಟ್ರಿಕ್ ಪೂರ್ವ 1150, ಖಾಸಗಿ ಅನಾಥಾಲಯ 950. ಯಾವುದೇ ಬದಲಾವಣೆ ಇಲ್ಲ. ಇವೆಲ್ಲ ಒಂದು ಕಂಪ್ಲೀಟ್ ಎಕ್ಸ್ಪ್ಲನೇಷನ್ನು ಹೊಂದಿರುವಂಥ PDF ಇದು ನೋಡಿ. ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ವಿವಿಧ ಪರೀಕ್ಷಾ ಪೂರ್ವ ಕೋಚಿಂಗನ್ನು ಎಲ್ಲೆಲ್ಲಿ ನೀಡಲಾಗುತ್ತದೆ? ಹೈದರಾಬಾದ್, ಬೆಂಗಳೂರು, ದೆಹಲಿ. ದೆಹಲಿಯಲ್ಲಿ ಈ ತರಬೇತಿಯನ್ನು ಕೊಟ್ಟರೆ 10,000 ರೂಪಾಯಿ ಮಾಸಿಕ, ಹೈದರಾಬಾದ್ನಲ್ಲಿ 8,000, ಬೆಂಗಳೂರಲ್ಲಿ ತೆಗೆದುಕೊಂಡ್ರೆ ಸ್ಥಳೀಯ ಅಭ್ಯರ್ಥಿ 4,000, ಬೇರೆ ಜಿಲ್ಲೆಯವರಿಗೆ 6,000 ರೂಪಾಯಿ. ಇನ್ನು 1953ರಲ್ಲಿ ಸಾಮಾಜಿಕ ಶೈಕ್ಷಣಿಕವಾಗಿ ಹಿಂದುಳಿದವರ ಪ್ರಗತಿ ವೀಕ್ಷಣೆಗೆ ಸರ್ಕಾರ ನೇಮಿಸಿದಂಥ ಆಯೋಗ ಯಾವುದು? ಅದು ಕಾಕಾ ಕಾಲೇಕರ್ ಆಯೋಗ. ನೋಡಿ, ಎಲ್ಲ ಪ್ರಶ್ನೆಗಳಿಗೂ ಎಕ್ಸ್ಪ್ಲನೇಷನ್ ಇರುವಂಥದ್ದು. ಇದರ PDF ಸಹ ನಿಮ್ಗೆ ಸಿಗತ್ತೆ ಮತ್ತು ಲೈವ್ ಆಗಿ ಆನ್ಲೈನ್ ಟೆಸ್ಟ್ ಅಟೆಂಡ್ ಮಾಡ್ಬೋದು. ಅಂದರೆ ಎಕ್ಸಾಮ್ ಯಾವ ರೀತಿ ಇರುತ್ತೆ ಗೊತ್ತಾಗತ್ತೆ ನಿಮಗೆ. ಇನ್ನು EWS ಮೀಸಲಾತಿ ಪ್ರಮಾಣ ಪತ್ರ ಪಡೆಯಲು ದುರ್ಬಲ ವಿಭಾಗದ ಕುಟುಂಬದ ಕೃಷಿ ಭೂಮಿ ಏನಾದರೂ ಇದ್ದರೆ ಎಷ್ಟಿರಬೇಕು? ಅದು 5 ಎಕರೆಗಿಂತ ಕಡಿಮೆ ಇರಬೇಕು. ಇನ್ನು 10% EWS ಮೀಸಲಾತಿನ ಪಡಿಬೇಕಾದ್ರೆ ಏನೇನು ಮಾನದಂಡ ಇರಬೇಕು? SC, ST, OBCಗೆ ಸೇರಿದವರಾಗಿರಬಾರ್ದು, 8 ಲಕ್ಷ ಆದಾಯ ಮಿತಿ ಒಳಗಡೆ ಇರಬೇಕು, 5 ಎಕರೆಗಿಂತ ಕಡಿಮೆ ಜಮೀನು ಹೊಂದಿರಬೇಕು, 1000 ಅಡಿಗೂ ಕಡಿಮೆ ಒಂದು ಪ್ಲಾಟನ್ನು ಹೊಂದಿರಬೇಕು. ಇನ್ನು ಗ್ರೂಪ್ ಡಿ ಮಟ್ಟದ ಹುದ್ದೆಗಳ ನೇಮಕಾತಿ ಪ್ರಾಧಿಕಾರ ಯಾರು? ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ. ನೋಡಿ, ಯಾವ್ಯಾವ ಜಾತಿಗಳು ಯಾವ್ಯಾವ ಕೆಟಗರಿಯಲ್ಲಿ ಬರುತ್ತೆ ಅನ್ನುವಂಥದ್ದು, ಎಷ್ಟೆಷ್ಟು ಮೀಸಲಾತಿ ಐತಿ. ಇನ್ನು 19 ಉಪಜಾತಿಗಳನ್ನು, ಲಿಂಗಾಯತ ಉಪಜಾತಿಗಳನ್ನು 3B ಪಂಗಡಕ್ಕೆ ಯಾವ ವರ್ಷ ಸೇರ್ಪಡೆ ಮಾಡಿದರು? 2009. ಇನ್ನು ಯಾರು ಮೀಸಲಾತಿ ಸ್ಥಾನಗಳಿಗೆ ಅರ್ಹ ಅಲ್ಲ? ಕೆನೆಪದರ ಮೀಸಲಾತಿ ಸ್ಥಾನಗಳಿಗೆ ಅರ್ಹ ಅಲ್ಲ. ನೋಡಿ, ಇವರೆಲ್ಲ ಕನಿಷ್ಠ 5 ವರ್ಷಗಳ ಸಂಸತ್ ಸದಸ್ಯರಾಗಿರುವಂಥವ್ರು, 5 ವರ್ಷ ಶಾಸನಸಭೆ MLA ಆಗಿರುವಂಥವ್ರು ಅವರ ಅಧಿಕಾರಾವಧಿಯಲ್ಲಿ, ಮತ್ತು 10 ಯೂನಿಟ್ ಕೃಷಿ ಭೂಮಿಗಿಂತ ಹೆಚ್ಚು ಭೂಮಿ ಹೊಂದಿರದೇ ಇರುವಂಥವ್ರು, ಮತ್ತು 20 ಎಕರೆಗಿಂತ ಹೆಚ್ಚು ಒಂದು ಪ್ಲಾಂಟೇಷನ್ ಬೆಳೆಗಳನ್ನು ಬೆಳೆದೇ ಇರುವಂಥವ್ರು. ಚಿನ್ನಪ್ಪರೆಡ್ಡಿ ಆಯೋಗದ ಶಿಫಾರಸನುಸಾರ ಮೀಸಲಾತಿಗೆ ಅನರ್ಹವಾದ ವರ್ಗ ಅಲ್ಲ. ನೋಡಿ, ಪದವೀಧರ ತಂದೆ ತಾಯಿಗಳು ಮೀಸಲಾತಿ ಪಡೀತಿದ್ದಿಲ್ಲ, ಮಾರಾಟ ತೆರಿಗೆ ಸಲ್ಲಿಸುವವರ ಮಕ್ಕಳು, ಆಮೇಲೆ ಬಿ ಗ್ರೇಡ್ ಅಧಿಕಾರಿಗಳ ಮಕ್ಕಳು, ಇವ್ರು ಯಾರಿಗೂ ಇರಲಿಲ್ಲ. ಇನ್ನು ವೆಂಕಟಸ್ವಾಮಿ ಆಯೋಗ ರಚನೆ ಆದಂಥ ಒಂದು ವರ್ಷ 1983. ನೋಡಿ, ಮೊದಲ ಹಿಂದುಳಿದವರ ಮೊದಲ ಆಯೋಗ ಹಾವನೂರು ಆಯೋಗ 1972, ವೆಂಕಟಸ್ವಾಮಿ ಆಯೋಗ 1983, ಚಿನ್ನಪ್ಪರೆಡ್ಡಿ ಆಯೋಗ 1988.
ಇನ್ನು ವೆಂಕಟಸ್ವಾಮಿ ಆಯೋಗನ ರಚಿಸಿದ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ. ನೋಡಿ, ಈ ರೀತಿ ಎಲ್ಲ ಒಂದು ಪ್ರಶ್ನೆಗಳು ಎಕ್ಸ್ಪ್ಲನೇಷನ್ ಇರುವಂಥದ್ದು. ಅವರು ಯಾವ ಆಯೋಗ, ಅದರ ಸದಸ್ಯರು ಯಾರು, ಅಧ್ಯಕ್ಷರು, ಯಾವಾಗ ಸ್ಥಾಪನೆ ಆಯಿತು, ಹಿಂದುಳಿದ ವರ್ಗಗಳ ಬೈಬಲ್ ಅಂತ ಯಾವ ಆಯೋಗವನ್ನು ಕರೀತಾರೆ, ಕಂಪ್ಲೀಟಾಗಿ KPSCಯಲ್ಲಿ ಯಾವ ರೀತಿ ಒಂದು ಪ್ರಶ್ನೆ ಪತ್ರಿಕೆ ಬರುತ್ತೆ ಅದೇ ರೀತಿ ಆನ್ಸರ್ಗಳಿರುವಂಥದ್ದು. ಸವಿತಾ ಸಮಾಜದ ನಾದಸ್ವರ ಮತ್ತು ಡೋಲು ವಾದನ ಅಡಿಯಲ್ಲಿ ಎಷ್ಟು ಬಾಲಕರಿಗೆ ತರಬೇತಿಯನ್ನು ಕೊಡ್ತಾರೆ. ನೋಡಿ, ಈ ರೀತಿ ಇರುತ್ತೆ. ಇದು ವಿದ್ಯಾಶ್ರೀ ಊಟ ವಸತಿ ಯೋಜನೆ. ನೋಡಿ, ಇವೆಲ್ಲ ಒಂದು ನಮ್ಮ ಟೀಚ್ಮೆಂಟ್ ಆ್ಯಪ್ನಲ್ಲಿರುವಂಥ ರೆಕಾರ್ಡಿಂಗ್ ಕ್ಲಾಸಸ್ಗಳು. ಲಿಂಗಾಯತ ಅಭಿವೃದ್ಧಿ ನಿಗಮ, ದೇವರಾಜ ಅರಸ ಅಭಿವೃದ್ಧಿ ನಿಗಮ, ವಿದ್ಯಾರ್ಥಿ ವೇತನ, ಅಂಬಿಗರ ಚೌಡಯ್ಯ, ವಿಶ್ವಕರ್ಮ, EWS ಮೀಸಲಾತಿ, ಗಂಗಾ ಕಲ್ಯಾಣ ಯೋಜನೆ, ವರ್ಟಿಕಲ್ ಆ್ಯಂಡ್ ಹಾರಿಜೆಂಟಿಕಲ್ ಮೀಸಲಾತಿ, ಚಿನ್ನಪ್ಪ ರೆಡ್ಡಿ ಆಯೋಗ, ಹಾವನೂರು ಆಯೋಗ. ನೋಡಿರಿ, ಎಲ್ಲ ಒಂದೊಂದು ಗಂಟೆ ಒಂದು ಕ್ಲಾಸ್ಗಳು ಇರುವಂಥ. NBCFDC schemes, National Backward Classes Finance and Development ಕಾರ್ಪೊರೇಷನ್ನ ಒಂದು ಯೋಜನೆ. ಇನ್ನು 1992 ಆ್ಯಕ್ಟ್ ಬಗ್ಗೆ MCQ series ಇವೆಲ್ಲ ಇರುತ್ತೆ. ನೋಡಿ, ಹೆಚ್ಚಿನ ಮಾಹಿತಿಗೆ ನೀವು ಈ ಆನ್ಲೈನ್ ಬ್ಯಾಚ್ ಕೋರ್ಸ್ಗೆ ಜಾಯ್ನ್ ಆಗಬೇಕಿದ್ರೆ 9380850076 ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಆನ್ಲೈನ್ ಟೆಸ್ಟ್ಗೂ ಅಟೆಂಡ್ ಮಾಡಬೇಕಿದ್ರೆ ನಿಮಗೆ ಕಂಪ್ಲೀಟ್ PDF ಕೊಡ್ತೀವಿ, ಎಕ್ಸ್ಪ್ಲನೇಷನ್ ಇರುವಂಥದ್ದು, ಮತ್ತು ಲೈವ್ ಆಗಿ ಆನ್ಲೈನ್ ಟೆಸ್ಟು ಸಹಿತ ಅಟೆಂಡ್ ಮಾಡ್ಬೋದು. ಎಕ್ಸಾಮ್ ಮುಗಿಯೋವರೆಗೂ ಸಹಿತ ನೀವು ಪ್ರಾಕ್ಟೀಸ್ ಮಾಡಲು ಆ ಒಂದು ಟೆಸ್ಟ್ಗಳನ್ನು ಅಟೆಂಡ್ ಮಾಡ್ತಾ ಇರ್ಬೋದು. ಇದಿಷ್ಟು ಇವತ್ತಿನ ಒಂದು ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.